ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ನಿಶಾ ಚಂದ್ರ. ಇದು ನನ್ನ ಚಾನೆಲ್ Kannada Mom talks. ಬನ್ನಿ ಇವತ್ತು ಮಂಗಳವಾರದ ವ್ಲಾಗ್ನ ಶುರು ಮಾಡೋಣ. ಆ್ಯಕ್ಚುಲಿ ಜಸ್ಟ್ ಊಟಿಯಿಂದ ಬಂದಿದ್ದೀವಿ. ಸೊ ಮನೆ ತುಂಬ ಕೆಲಸ ಇದೆ, ಅನ್ಪ್ಯಾಕ್ ಮಾಡಬೇಕು ಮತ್ತು ಬೆಡ್ಶೀಟ್ಸ್ ಚೇಂಜ್ ಮಾಡಬೇಕು. ಅದೆಲ್ಲನೂ ಇವತ್ತಿನ ವ್ಲಾಗಲ್ಲಿ ತೋರಿಸ್ತಾ ಹೋಗ್ತೀನಿ. ಸೊ ಇವತ್ತು ಏನಪ್ಪ ತಿಂಡಿ ಅಂದರೆ ಶಾವಿಗೆ ಶಾವಿಗೆ ಮಾಡಿದ್ದಾರೆ ತಿಂಡಿಗೆ, ಕುಕ್ ಮಾಡಿ ಹೋಗಿದ್ದಾರೆ. ಮತ್ತು ಇದು ಪಲ್ಯ ಬಂದು ಪರ್ವಲ್ ಅಂತ ಹೇಳ್ತಾರೆ ಅದು, ಮತ್ತು ಆಲೂಗೆಡ್ಡೆ ಹಾಕಿ ಪಲ್ಯ ಮಾಡಿದ್ದಾರೆ. ಸೊ ಸಾಮಾನ್ಯ ಹೆಂಗೆ ಅಂದರೆ ಇವ್ರಿಗೆ ಪಲ್ಯ ಎಲ್ಲ ಮಾಡಿಸ್ಬಿಡ್ತೀನಿ ಅವ್ರ ಕೈಲಿ, ಅದು ಮತ್ತು ಚಪಾತಿನ. ನನಗೆ ದಿವ್ಯಕ್ಕೆ ದಾಲ್ನ ಮಾಡಬೇಕು.
ದಿವತ್ತು ಸ್ಕೂಲ್ಗೆ ಇನ್ನೇನು ಹೊರಡ್ತಾ ಇದ್ದಾನೆ. ಅವನಿಗೆ ಸ್ಕೂಲ್ ವ್ಯಾನ್ ಬರುತ್ತೆ, ಅದರಲ್ಲೇ ಅವನು ಸ್ಕೂಲ್ಗೆ ಹೋಗೋದು. ಇನ್ನೇನು ಹೊರಡಬೇಕಿತ್ತು, ಬಟ್ ಪಾಟಿ ಮಾಡಬೇಕು ಅಂತ ಅಂದ. ನಾನು ಫುಲ್ ತಿಂಡಿ ತಿನ್ನಿಸಿ ರೆಡಿ ಮಾಡಿದ್ದೆ. ಸೊ ಅವರಪ್ಪ ಅವನಿಗೆ ಪಾಟಿ ಮಾಡಿಸಿ ಈಗ ಇನ್ನೇನು ಕರ್ಕೊಂಡು ಹೋಗ್ತಾ ಇದ್ದಾರೆ ಸ್ಕೂಲ್ಗೆ.
ಶೂಸ್ ದಿವಿ ನಿಂದು ಹೋಗೋಣ. Bye, say bye, say bye to mommy. ತಿಂಡಿ ತಿನ್ನೋಣ ಅಂತ ಹಾಕೋತಾ ಇದ್ದೀನಿ. ಮಳೆಗಾಲ ಬೇರೆ ಅಲ್ವಾ, ಇವನು ಫುಲ್ಲು ಸುಸ್ಸು ಮಾಡ್ಕೊಂಡಿದ್ದಾನೆ. ಸೊ ಮೇಲೋಗಿ ಬೆಡ್ಶೀಟ್ಸ್ ಎಲ್ಲ ಚೇಂಜ್ ಮಾಡಬೇಕು. ಇವನು ಹೊಟ್ಟೋದ್ರೆ ಒಂದ್ಸತಿ ನನಗೇನಿಲ್ಲ, ನೆಮ್ಮದಿಯಾಗಿ ಆರಾಮಾಗಿ ಕೆಲಸ ಮಾಡ್ಕೋತೀನಿ. ಈ ಏನಪ್ಪ ಮತ್ತೆ ಸಾಮಾನು ತರಬೇಕು, ಮನೇಲಿ ಏನೂ ಸಾಮಾನಿಲ್ಲ. ಊಟಿಗೆ ಹೋಗೋಕ್ಕಿಂತ ಮುಂಚೆ ಎಲ್ಲ ಫ್ರಿಜ್ಜೆಲ್ಲ ಖಾಲಿ ಮಾಡಿ ಹೋಗಿದ್ದೆ, ಈಗ ಸಾಮಾನು ತರಬೇಕು.
ಈ ಈರುಳ್ಳಿ ಬುಟ್ಟಿ ತುಂಬಾ ಗಲೀಜಾಗಿತ್ತು, ತೊಳೆಯೋಕೆ ಹಾಕೋಣ ಅಂತ ಏನೇನೇ ಈರುಳ್ಳಿ ಇದೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಬೇಸಿಕಲಿ ನಾನೀಗ ಮೇಲೆ ಹೋಗ್ಬಿಟ್ಟು ಎಲ್ಲನೂ ಕ್ಲೀನ್ ಮಾಡಬೇಕು, ಮೇಲೆ ಎರಡು ರೂಮ್ಗಳಿಗೂ. ಅದಕ್ಕೆ ನಾನು ಕ್ಲೀನಿಂಗಿಗೆ ಏನು ಉಪಯೋಗಿಸ್ತೀನಿ ಅಂದರೆ ಈ ಹರ್ಬಲ್ ಕ್ಲೀನರ್ ಏನು ಬರುತ್ತೆ ಅದನ್ನು ಉಪಯೋಗಿಸ್ತೀನಿ. ಮತ್ತು ಅದ್ರ ಜೊತೆ ಇದೊಂಥರ ಫ್ಲೋರಲ್ ಫ್ರೇಗ್ರೆನ್ಸ್ದು ಸರ್ಫೇಸ್ ಕ್ಲೆನ್ಸರ್ ಅಂತ ಬರುತ್ತೆ, ಆ್ಯಂಟಿ ಬ್ಯಾಕ್ಟೀರಿಯಲ್. ಅಂದರೆ ಏನೇ ಕ್ಲೀನ್ ಮಾಡಾದಮೇಲೆ ಸರ್ಫೇಸ್ ಮೇಲೆ ಸುಮ್ಮನೆ ಈ ಥರ ಸ್ಪ್ರೇ ಮಾಡಿಬಿಟ್ರೆ ಒಂಥರ ಎಲ್ಲ ಕ್ಲೀನ್ ಆದಂಗೆ ಆಗುತ್ತೆ. ಅದಕ್ಕೆ ಅದನ್ನು ಉಪಯೋಗಿಸ್ತೀನಿ.
ಒಂದೊಂದ್ಸತಿ ಹೆಂಗಾಗ್ಬಿಡುತ್ತೆ ಅಂದರೆ ಮನೇಲಿ ಎಷ್ಟು ಕೆಲಸ ಇರುತ್ತೆ ಅಂದರೆ ಎಲ್ಲಿಂದ ಶುರು ಮಾಡೋದು ಅಂತಲೇ ಗೊತ್ತಾಗಲ್ಲ. ಇವತ್ತು ಆ ಥರದ್ದು ಒಂದಿನ ಮನೆ ತುಂಬ ತೋರಿಸ್ತೀನಿ ನೋಡಿ ಹೆಂಗೆ ಬಿದ್ದಿದೆ ಅಂತ.
ನೆನ್ನೆ ನಾವು ಊಟಿಯಿಂದ ಬರೋದ್ರಲ್ಲೇ ತುಂಬ ಲೇಟಾಗೋಗಿತ್ತು. ಅದಕ್ಕೆ ನಾನು ಆವಾಗ ಏನು ಬೆಡ್ಶೀಟೆಲ್ಲ ಕ್ಲೀನ್ ಮಾಡಲಿಲ್ಲ. ಇವತ್ತು ಟೈಮ್ ಇರುತ್ತಲ್ಲ ಹೆಂಗಿದ್ರು, ಇವತ್ತು ಬೆಳಗ್ಗೆ ಎದ್ದು ಕ್ಲೀನ್ ಮಾಡ್ಕೊಡೋಣ ಅಂತ ಎಲ್ಲ ಮಾಡ್ಕೋತಾ ಇದ್ದೀನಿ. ಮತ್ತು ನಿಜವಾಗ್ಲೂ ಹೇಳ್ತೀನಿ, ನಾನಿದು ನಮ್ಮದು ಕ್ವೀನ್ ಸೈಜ್ ಬೆಡ್ಗೆ ಈ ಥರ ಅಟ್ಯಾಚ್ಮೆಂಟ್ ಇರೋ ಡ್ರಾಯರ್ ತೊಗೊಂಡಿದ್ದು ಎಷ್ಟು ಒಳ್ಳೇದಾಯಿತು ಅಂದರೆ, ಇಲ್ಲಾಂದರೆ ನನಗೆ ಆ್ಯಕ್ಚುಲಿ ಎಲ್ಲಿ ಇಟ್ಕೊಳ್ಳೋದು ಬೆಡ್ಶೀಟ್ಸು. ಎರಡು ವರ್ಷ ಆಯ್ತಲ್ವ ಮನೆಗೆ ಬಂದು, ಸೊ ಒಂಥರ ಸ್ಪೇಸೇ ಕಮ್ಮಿ ಅಂತ ಅನ್ನಿಸ್ತದೆ. ಎಷ್ಟು ಸ್ಟೋರೇಜ್ ಇಲ್ಲದು ಸಾಲದು ಅಂತ ಅನಿಸ್ಬಿಡುತ್ತೆ ಒಂದೊಂದ್ಸತಿ.
ಹಾಂ, ಈಗ ನಿಮಗೂ ಗೊತ್ತಲ್ವ, ನಮ್ಮ ಮನೇಲಿ ಏನಂದರೆ ಇವರೊಬ್ಬರೇ ದುಡಿತಾ ಇರೋದು. ಅಂದರೆ ಪ್ರಾಪರಾಗಿ ಪ್ರತಿ ತಿಂಗಳು ತಪ್ಪದೆ ಸ್ಯಾಲ್ರಿ ಬರೋದು ಅಂದರೆ ಇವರೊಬ್ರದ್ದೇನೆ. ನಂದು ಇನ್ಸ್ಟಾಗ್ರಾಮ್ ಮತ್ತು ಯೂಟ್ಯೂಬ್ ಇದೆ, ಬಟ್ ಆನ್ ಆ್ಯಂಡ್ ಆಫ್ ಆ ಥರ ನಂದು. ಕರೆಕ್ಟಾಗಿ ನಾನು ಪ್ರತಿ ತಿಂಗಳು ಅರ್ನ್ ಮಾಡಲ್ಲ. ನೋಡಿ, ಈ ಬೆಡ್ಶೀಟ್ ಏನು ಗೊತ್ತಾ, ಇದನ್ನು ತುಂಬ ಲೆಂತ್ ಇದೆ ಆ್ಯಕ್ಚುಲಿ ಬೆಡ್ಶೀಟ್.
ಸಿಕ್ಕಾಪಟ್ಟೆ ಉದ್ದ. ಸಿ ಎಲ್ಲಿ ತೊಗೊಂಡಿದ್ದು ಗೊತ್ತಾ? What is this Jan ಖಾಲಿ ಅದ ಹಮ್ इस बेडशीट को तुम लेके आए थे?
सोसाइटी में।
हाँ नहीं, what is the brand name?
Bombay dyeing.
ಹಾಂ, ಬಾಂಬೆ ಡೈಯಿಂಗ್ದು ಬೆಡ್ಶೀಟು. ನಮ್ದು ಆ್ಯಕ್ಚುಲಿ ಕಿಂಗ್ ಸೈಜ್ ಬೆಡ್ ಇರೋದು, ನೈ ಸಾರಿ ಕ್ವೀನ್ ಸೈಜ್ ಇರೋದು. I think ಇದು ಕಿಂಗ್ ಸೈಜ್. ನಂಗೆ ಈ ಥರ ಎತ್ತಿ ಎತ್ತಿ ಹಾಕೋಕ್ಕಾಗಲ್ಲ, ಮೊದಲೇ ನನ್ಗೆ ಗೊತ್ತಲ್ಲ ನೋವು ಬರುತ್ತೆ ವಾಪಸ್ಸು. ಅದಕ್ಕೆ ಇವ್ರಿಗೆಲ್ಲ ಮಾಡಿಸ್ತಾ ಇದ್ದೀನಿ. ಅವ್ರು ಸ್ನಾನಕ್ಕೆ ಹೋಗ್ತಾಯಿದ್ರು, ಪಾಪ ಮಾಡಿಕೊಡಿ ಅನ್ನೋದಕ್ಕೆ ಮಾಡಿಕೊಡ್ತಾವ್ರೆ. ಇನ್ನೊಂದೇನೆಂದರೆ ಕರ್ಟನ್ಸ್ ಇದ್ದಾವೆ ಅಲ್ವಾ, ಈ ಕರ್ಟನ್ಸ್ ಎಲ್ಲನೂ ಇದನ್ನೆಲ್ಲ ಏನಪ್ಪ ಒಗೆಯೋಕೆ ಒಗೆಯೋಕೆ ಕೊಡ್ಬೇಕು ಈ ಸತಿ ಇದನ್ನು. ಮತ್ತು ಅದು ಹೊರ್ಗಡೆದು ಎಷ್ಟು ಗೊತ್ತಾ, ಇದನ್ನು ಕೊಟ್ಟರೆ ಇಲ್ಲ ಅಂದರೂ ಇದು ಇಷ್ಟಕ್ಕೇ ಒಂದು ಸೆಟ್ಗೆನೇ ಒಂದು ಟೂ ಆ್ಯಂಡ್ ಹಾಫ್ ತೌಸಂಡ್ವರೆಗೂ ವಾಷಿಂಗಿಗೆ ಆಗುತ್ತೆ, ಡ್ರೈ ವಾಷಿಂಗಿಗೆಲ್ಲ. ಸೊ ಅದಕ್ಕೆ ಅವ್ರಿಗೆ ಹೇಳಿದ್ದೀನಿ ಈ ತಿಂಗಳು ಕೊಡೋಣ ಅಂತ. ಇನ್ನು ವರಮಹಾಲಕ್ಷ್ಮಿ ಹಬ್ಬ ಬರೋಷ್ಟರಲ್ಲಿ ನಾನೆಲ್ಲ ಕೆಲಸಗಳನ್ನ ಮಾಡ್ಕೊಂಡು ಒಂದೊಂದಾಗಿ ಒಂದೊಂದಾಗಿ ಕ್ಲೀನಾಗಿ ಕರ್ಟನ್ಸು ಎಲ್ಲ ಮಾಡ್ಕೊಂಬಿಟ್ರೆ ಹಬ್ಬಕ್ಕೆ ಸರಿ ಹೋಗುತ್ತೆ ಅಂತ.
ನಾ ಮುಂಚೆ ಹೇಳ್ದಂಗೆ ಇವರೊಬ್ಬರೇ ದುಡಿತಿರೋದ್ರಿಂದ ನಾವು ಸ್ವಲ್ಪ ಖರ್ಚು ಮಾಡುವಾಗ ಮೈಂಡ್ಫುಲ್ಲಾಗಿ ಖರ್ಚು ಮಾಡಬೇಕು. ಒಂದು ವರ್ಷದ ಮುಂಚೆ ಏನಾಗ್ತಿತ್ತು ಅಂದರೆ ದುಡ್ಡು ಬರ್ತಾಯಿತ್ತು ಹೋಗ್ತಾಯಿತ್ತು ಅನ್ನಂಗೆ ಸಿಕ್ಕಾಪಟ್ಟೆ ಖರ್ಚು ಮಾಡ್ತಾಯಿದ್ವಿ. ಬಟ್ ಈಗ ಕರೆಕ್ಟಾಗಿ ಟ್ಯಾಲಿ ಮಾಡಿ ಪ್ರತಿ ತಿಂಗಳು ನಾವು ಏನು ಬರ್ತಾಯಿದೆ ಅದರಲ್ಲಿ ಮೇಜರ್ ಚಂಕ್ ಏನಿದೆ ಅಂದರೆ ಒನ್ ತರ್ಡ್ ಆಫ್ ಸ್ಯಾಲ್ರಿ ಅವ್ರದ್ದೇನಿದೆ ಅದನ್ನೆಲ್ಲ ಫುಲ್ಲು ಸೇವಿಂಗ್ಸ್ಗೆ ಹಾಕ್ಬಿಡ್ತಾ ಇದ್ದೀವಿ. ಸೊ ಸೇವಿಂಗ್ಸ್ಗೆ ಹಾಕ್ತಿರೋದ್ರಿಂದ ನಮಗೆ ಸ್ವಲ್ಪ ಕೆಲವು ತಿಂಗಳುಗಳಲ್ಲಿ ಫಾರ್ ಎಕ್ಸಾಂಪಲ್ ಈ ತಿಂಗಳು ಮತ್ತು ಹಿಂದಿನ ತಿಂಗಳೆಲ್ಲ ಒಂಥರ ದುಡ್ಡಿಗೆ ಕಷ್ಟ ಅಂತ ಅನ್ನಿಸ್ಬಿಡ್ತು. ಸೊ ನನಗೆ ಏನು ರಿಯಲೈಸ್ ಆಗಿತ್ತಂದರೆ ಸೇವಿಂಗ್ಸ್ ಮಾಡೋದು ತುಂಬಾ ಮುಖ್ಯ. ಇಲ್ಲ ಅಂತ ಅಂದರೆ ನಮ್ಮ ಕೈಯಲ್ಲಿ ಒಂಥರ ಹಿಡ್ತಾನೇ ಇರಲ್ಲ, ದುಡ್ಡು ನೀರು ಹರಿದಂಗೆ ಖರ್ಚಾಗ್ತಾ ಹೋಗುತ್ತೆ.
ಈ ರೂಮಲ್ಲಿ ಬೆಡ್ಶೀಟ್ ನೋಡಿ ಕ್ಲೀನಾಗಿ ರೆಡಿ ಮಾಡಿದ್ದೀನಿ. ಮತ್ತು ಈ ರೂಮ್ದು ನೀಟಾಗಿ ಬೆಡ್ಶೀಟ್ ರೆಡಿ ಮಾಡಿದ್ದೀನಿ.
ಮೇಲೆ ಎಲ್ಲ ಕೆಲಸ ಮುಗಿಸ್ಕೊಂಬಂದು ದಾಲ್ ಮಾಡೋಣ ಅಂತ ಅಡುಗೆ ಮನೆಗೆ ಬಂದೆ. ದಾಲ್ ಒಂದು ಮಾಡಬೇಕೀಗ ಅಷ್ಟೇ ಪೆಂಡಿಂಗ್ ಇರೋದು. ನಾವು ಮೇಜರ್ ಇನ್ವೆಸ್ಟ್ಮೆಂಟ್ ಏನಿದೆ ಅದು ಬಂದು ಇವರು ಎಸ್ ಐ ಪಿಲೆಲ್ಲನೂ ಮಾಡಿರೋದು. ಸೊ ಅದರಲ್ಲಿ ತುಂಬ ರಿಟರ್ನ್ಸ್ ಕೂಡ ಇರುತ್ತೆ ಅದಕ್ಕೆ. ನಾನು
ಇವ್ರು ನನಗೆ ಹೇಳ್ತಾ ಇರ್ತಾರೆ ಅದನ್ನು, ನೀನು ಕೆಲಸದವ್ರನ್ನೂ ಇಟ್ಕೊಂಡಿದ್ಯಾ ಅಂದರೆ ಅರುಣ ಬಂದು ಕೆಲಸ ಮಾಡ್ತಾರೆ ಅಂದರೂ ನಾನು ಕ್ಲೀನ್ ಮಾಡ್ತಿರ್ತೀನಿ, ಅವರು ಕ್ಲೀನ್ ಮಾಡ್ತಿರ್ತಾರೆ. ಅಡುಗೆವ್ನು ಬರ್ತಾನೆ ಅಡುಗೆ ಮಾಡ್ತಾನೆ ಅಂದರೂ ಅವನು ಅಡುಗೆ ಮಾಡ್ತಿರ್ತಾನೆ, ನಾನು ಅಡುಗೆ ಮಾಡ್ತೀನಿ. ಅದಕ್ಕೆ ಅವ್ರು ಅದೇ ಅಂತಿರ್ತಾರೆ, ನೀನು ಏನು ಪ್ರಯೋಜನ ಯಾರನ್ನಾರು ಇಟ್ಕೊಂಡು, ನೀನು ಅದೇ ಒಂದೇ ಸಮ ಕೆಲಸ ಮಾಡ್ತಿರ್ತೀಯ ಅಂತ. ನಂಗೆ ಏನು ಗೊತ್ತಾ, ಒಂದಂತೂ ಅರ್ಥ ಆಗಿರೋದು, ನಾವು ಒಂದು ನಿಮಿಷನೂ ಕುತ್ಕೊಳ್ಳೋಕ್ಕಾಗಲ್ಲ. ನಾನು ಕುತ್ಕೊಂಡು ಒಂದು ಕಾಲು ಗಂಟೆ ಟಿ ವಿ ನೋಡೋದು ಕಷ್ಟ. ಏನಿದ್ರು ರಾತ್ರಿ ದಿವ್ಯತ್ ಮಲ್ಗಿದ ಮೇಲೆ ಮಾಡ್ತೀನಿ ಹೊರತು ಸುಮ್ಮನೆ ಕೂತಿದ್ರೆ ಏನಾರು ಒಂದು ಹುಡ್ಕೊಂಡು ಮನೆ ಕೆಲಸ ಮಾಡ್ತಾನೆ ಇರ್ತೀನಿ. ಹಂಗೆ ಸುಮ್ಮನೆ ಕುತ್ಕೊಳ್ಳೋಕ್ಕಂತೂ ಆಗಲ್ಲ. ಕೆಲಸ ಮಾಡ್ತಾ ಇರೋದು ಅದ್ರ ಪಾಡು ಒಂಥರ ಖುಷಿ ಕೆಲಸ ಮಾಡ್ತೀವಿ. ಅದು ಅಭ್ಯಾಸ ಹೋಗಿದೆ, ಮುಂಚೆನೂ ಸುಮ್ಮನೆ ಇರೋಕ್ಕಾಗಲ್ಲ. ಈಗ ಇಷ್ಟು ದಿನ ವೀಡಿಯೋ ಮಾಡ್ತಿರ್ಲಿಲ್ಲ ಅಲ್ವಾ, ಏನೋ ಮನೇಲಿ ಭಾರಿ ರೆಸ್ಟ್ ತೊಗೊಬಿಡ್ತೀನಿ ವೀಡಿಯೋ ಮಾಡಿದೆ ಅಂದ್ಕೊಂಡ, ಏನು ರೆಸ್ಟ್ ತೊಗೊಂಡಿಲ್ಲ, ವೀಡಿಯೋ ಮಾಡ್ತಿರ್ಲಿಲ್ಲ. ಬಟ್ ಅದ್ರ ಬದಲು ಬೇರೆ ಏನಾದ್ರು ಕೆಲಸ ಮಾಡ್ಕೊಂಡು ಕೂತಿರ್ತಿದ್ದೆ. ನೋಡಿ ಗಿಡಗಳನ್ನ ಎಷ್ಟು ಬೆಳೆಸಿದ್ದೀನಿ ಅಂತ ಹಂಗೆ.
ನೋಡಿ, ಊಟಿಗೆ ಹೋಗೋಕ್ಕಿಂತ ಮುಂಚೆ ಒಳಗಡೆ ಇಂಡೋರ್ ಪ್ಲ್ಯಾಂಟ್ಸ್ ಏನಿದೆ ಅದನ್ನೆಲ್ಲ ಹೊರಗಡೆ ಇಟ್ಬಿಟ್ಟು ಹೋಗಿದೆ. ಯಾಕಂದರೆ ಹೆಂಗಿದ್ರು ಎರಡು ದಿನ ನಾವು ಮೂರು ದಿನ ಇರ್ತಿರ್ಲಿಲ್ಲ ಅಲ್ವಾ, ಸೊ ಇಂಡೋರ್ ಪ್ಲ್ಯಾಂಟ್ಸ್ಗೂ ಸ್ವಲ್ಪ ಚೆನ್ನಾಗಿ ಬಿಸಿಲು ಬಿಡಲಿ ಅಂತ. ನೆನ್ನೆ ವಾಪಸ್ ಬಂದಿದ ತಕ್ಷಣ ಫಸ್ಟ್ ಕೆಲಸ ನಾನು ಮಾಡಿದ್ದೇನಪ್ಪ ಅಂದರೆ, ಎಷ್ಟು ಸುಸ್ತಾದರೂ ಪರವಾಗಿಲ್ಲ, ಎಲ್ಲ ಗಿಡಗಳನ್ನು ನೀಟಾಗೆ ನೀರು ಹಾಕ್ಬಿಟ್ಟೆ. ಯಾಕಂದರೆ ಮೂರು ದಿನ ಮಳೆ ಬರ್ತಾಯಿತ್ತು, ಬಟ್ ಅಂದರೂ ಕೆಲವು ಗಿಡಗಳಿಗೆ ಮಳೆ ಬೀಳುತ್ತೆ, ಕೆಲವಿಗೆ ಒಣಗೋಗುತ್ತೆ ಅನ್ನೋ ಭಯಕ್ಕೆ ಅವಾಗ ಆವಾಗಲೇ ನೀರು ಹಾಕ್ಬಿಟ್ಟೆ. ಅದಕ್ಕೆ ಇವರು ರೇಗಿಸ್ತಾಯಿದ್ರು ನನಗೆ, ಎಷ್ಟು ಸುಸ್ತಾಗಿ ಬಿದ್ದೋಗಂಗಿದ್ರು ನೀನು ಮಾತ್ರ ನಿನ್ನ ಗಿಡಗಳಿಗೆ ನೀರು ಹಾಕೋದು ಬಿಡೋಲ್ಲ ಅಲ್ವಾ ಅಂತ. ಲೆವೆನ್ ಅವರ್ಸ್ ಟ್ರಾವೆಲ್ ಆಯಿತು ನೋಡಿ ಊಟಿಯಿಂದ ಬೆಂಗಳೂರಿಗೆ ಬರೋಷ್ಟರಲ್ಲಿ. ಬಟ್ ಎನಿವೇಸ್ ನನಗೆ ನನ್ನ ಗಿಡಗಳು ಮುಖ್ಯ ಫಸ್ಟು.
ದಿವ್ಯತ್ ಬಂದಮೇಲೆ ಮಲ್ಕೊಂಬಿಟ್ಟಿದ್ವಿ, ಈಗ ಎದ್ದಿದ್ದೀನಿ. ಈಗ ಎದ್ದು ಇನ್ನೂ ಕೆಲಸ ಇದೆ, ಸ್ನಾನ ಮಾಡ್ಬೇಕು. ಇನ್ನೂ ಸ್ನಾನ ಮಾಡಿಲ್ಲ. ಸ್ನಾನ ಮಾಡಿಕೊಂಡು ದಿವ್ಯತ್ಗೂ ಸ್ನಾನ ಮಾಡಿಸಿ ದೇವ್ರ ಸಾಮಾನು ತೊಳೆದು ದೇವ್ರ ದೀಪ ಹಚ್ಬೇಕು. ಮಂಗಳವಾರ ಅಲ್ವಾ ಇವತ್ತು. ಹೋದ ವಾರ ಎಲ್ಲ ಹಚ್ಚೇ ಇರಲಿಲ್ಲ ನಾನು, ಹೊರಗಡೆ ಆಗ್ಬಿಟ್ಟಿದ್ದೆ. ಇಡೀ ವಾರ ಹಚ್ಚಿರಲಿಲ್ಲ, ಹಂಗೆ ಊಟಿಗೆ ಹೊಟ್ಟೋಗಿದ್ದೆ. ಸೊ ಏನೋ ಒಂಥರ ದೇವ್ರ ಮನೆನೇ ನೋಡೋಕ್ಕೆ ಆಗ್ತಾಯಿಲ್ಲ ಇವತ್ತು. ಫಸ್ಟು ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿದ್ರೆ ಸಾಕಪ್ಪ ಅಂತ ಅನ್ನಿಸ್ತಾ ಇದೆ. ಮತ್ತು ನೋಡಿ ದಿವ್ಯತ್ಗೆ ನಾನು ಇದನ್ನು ತೋರಿಸ್ತೀನಿ. ಆ್ಯಕ್ಚುಲಿ ತುಂಬ ಹೆಲ್ಪ್, ಇದು ರೀಡಿಂಗಿಗೆ ತುಂಬ ಹೆಲ್ಪ್ ಆಗುತ್ತೆ. ದಿವ್ಯತ್ತೀಗ ಚೆನ್ನಾಗಿ ಓದ್ತಾನೆ, ಅಂದರೆ the sun is yellow, it is circle, ಅದರ ಸೆಂಟೆನ್ಸಲ್ಲಿ ಓದ್ತಾನೆ. ಸೊ ಇದು ಹೆಲ್ಪ್ ಆಗಲಿ ಅಂತ ಅವನಿಗೆ ಒಂದು ದಿನದಲ್ಲಿ ಒಂದು ಹಾಫ್ ಆ್ಯನ್ ಅವರ್ ಹಾಕ್ಕೊಡ್ತೀನಿ. Divi, read it ಪಾಪ. See what is it?
It's yellow.
It is
Sun is yellow.
ತಲೆಗೆ ಸ್ನಾನ ಮಾಡಿಕೊಂಡು ಪೂಜೆ ಮಾಡೋಣ ಅಂತ ರೆಡಿ ಆಗಿದ್ದೀನಿ. ಫಸ್ಟು ರಂಗೋಲಿ ಹಾಕ್ಬಿಡ್ತೀನಿ ನಾನು. ಬೆಳಗ್ಗೆ ಕ್ಲೀನ್ ಮಾಡಿರಲಿಲ್ವಲ್ಲ ನಾನು, ಅದಕ್ಕೆ ಹೊಸ್ಲು ತೊಳೆದು ರಂಗೋಲಿ ಹಾಕ್ತಾಯಿದ್ದೀನಿ. ಇದು ನೋಡಿ ಡ್ರೆಸ್ ಏನು ಹಾಕ್ಕೊಂಡಿದ್ದೀನಿ, ಆ್ಯಕ್ಚುಲಿ ಇದು ಹೊಸ ಡ್ರೆಸ್ಸು. ಅಳತೆ ಸರಿಗಿದೆಯೋ ಇಲ್ವೋ ಅಂತ ಚೆಕ್ ಮಾಡಬೇಕಿತ್ತು, ಅದಕ್ಕೇ ಹೆಂಗಿದ್ರು ಹಾಕ್ಕೊಂಡು ಪೂಜೆ ಮಾಡೋಣ ಅಂತ ಮಾಡ್ತಿದ್ದೀನಿ ಇವತ್ತು. ಎಂಬ್ರಾಯ್ಡ್ರಿಂಗು ಇದೆ, ಚೆನ್ನಾಗಿದೆ ಅಲ್ವಾ. ನಮ್ಮ ಮನೆ ಹತ್ರ ಫೇರ್ ಬಂದಿತ್ತು, ಅಲ್ಲಿ ತೊಗೊಂಡಿತ್ತು.
ದೇವ್ರ ಸಾಮಾನು ತೊಳೆಯೋಕ್ಕಿಂತ ಮುಂಚೆ ಸಿಂಕ್ನ ಫಸ್ಟು ನೀಟಾಗಿ ತಿಳ್ ತೊಳ್ಕೊಂಬಿಡೋಣ. ಯಾಕಂದರೆ ಎಂಜಿಲ್ ಪಾತ್ರೆನೂ ನಾನು ಇಲ್ಲೇ ತೊಳೆಯೋದಲ್ವ, ಅದಕ್ಕೇ ಎಲ್ಲ ಕ್ಲೀನಾಗೆ ಫಸ್ಟು ತೊಳ್ಕೊಂಬಿಡ್ತಾ ಇದ್ದೀನಿ.
ರೆಡಿ ಆಗಿಲ್ಲ, ಡ್ರೆಸ್ ಹಾಕೊಂಡು ಹೋದ್ರೆ ಇವ್ರು ಕೇಳ್ತಾ ಇದ್ದಾರೆ ಆಫೀಸಲ್ಲಿ ಆಫೀಸಲ್ಲಿ ಎಲ್ಲ ಪೂಜೆ ರೂಮ್ ಇರೋದು, ಏನು ಇಷ್ಟೊಂದು ರೆಡಿ ಆಗ್ಬಿಟ್ಟಿದ್ಯಾ, ಎಲ್ಲಿ ಹೋಗ್ತಾ ಇದೆಯಾ, ಎಲ್ಲಿ ಹೋಗ್ತಾ ಇದೆಯಾ? ಹಾಗಂದ್ರೆ ಎಲ್ಲೂ ಹೋಗ್ತಾ ಇಲ್ಲ, ಸುಮ್ಮನೆ ಡ್ರೆಸ್ ಚೆಕ್ ಮಾಡಬೇಕಿತ್ತು ಅಳತೆ ಆಗುತ್ತೋ ಇಲ್ವೋ ಅಂತ, ಅದಕ್ಕೆ ಇದನ್ನ ಹಾಕೊಂಡೆ ಅಂತ. ಅವ್ರು ಏನಾದ್ರು ಎಲ್ಲೋ ಹೊರ್ಟೋಗ್ತಾ ಇದ್ದೀನೇನೋ ಅಂತ ಎಲ್ಲಿ ಬಿಟ್ಟು.
ನನ್ನ ಹತ್ರ ಒಂದು ದೊಡ್ಡ ಅಷ್ಟಲಕ್ಷ್ಮಿ ದೀಪ ಇತ್ತು. ಇದೊಂದು ಚಿಕ್ಕ ಅಷ್ಟಲಕ್ಷ್ಮಿ ದೀಪ ಏನಿದೆ ಇದನ್ನು ಅಮ್ಮ ಈ ಸತಿ ಕೊಡಿಸಿದ್ರು. ಸೊ ಅದನ್ನೇ ಎಲ್ಲ ಕ್ಲೀನ್ ಮಾಡಿ ಇನ್ನೇನು ಮುಗೀತು, ಎಲ್ಲ ದೇವ್ರ ಸಾಮಾನೆಲ್ಲ ತೊಳ್ಕೊಂಡೆ. ಮೇಲೆ ದೇವ್ರ ಮನೆ ಇರೋದ್ರಿಂದ ಯಾವಾಗಲೂ ಅಷ್ಟಪ್ಪ, ನಾನು ಫಸ್ಟು ಕೆಳಗಡೆಯಿಂದನೇ ಏನೇನು ಬೇಕು ಎಲ್ಲ ರೆಡಿ ಮಾಡ್ಕೊಂಡು ಒಂದೇ ಸತಿ ಮೇಲೆ ಹೊರ್ಟೋಗ್ತೀನಿ. ಇಲ್ಲಾಂದರೆ ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡೋಷ್ಟರಲ್ಲಿ ಅಯ್ಯೋ ಅದು ಯಾರು ಮಾಡ್ತಾರಲ್ವ, ಅದಕ್ಕೆ ನೆನ್ನೆ ನಾನು ದೇವ್ರ ಮನೆ ಮಾಡಿಸ್ತಾ ಇದ್ದೀನಿ ಅಂದೆ ಅಲ್ವಾ, ಅದಕ್ಕಿನ್ನ ಹೋಗ್ಬಿಟ್ಟು ಆರ್ಡರ್ ಕೊಡಬೇಕು. ಅಳತೆ ಎಲ್ಲ ತೊಗೊಂಬನ್ನಿ ಅಂತ ಅಂದಿದ್ರು. ಅದಕ್ಕೆ ಮನೆ ಅಳತೆ ಎಷ್ಟು ಮಾಡಿಸ್ಬೇಕು ಏನು ಅಂತ ಎಲ್ಲ ಅಳತೆ ತೊಗೊಂಡಿದ್ದಾರೆ ಇವರು. ಅದಕ್ಕೆ ಮುಂದಿನ ವಾರ ಆದಂಗೆ ಹೋಗ್ಬಿಟ್ಟು ಆರ್ಡರ್ ಕೊಟ್ಬಿಟ್ಟು ಬರೋಣ ಅಂತ ಅಂದ್ಕೊಂಡ್ವಿ. ಆ್ಯಕ್ಚುಲಿ ನನ್ನ ಬಜೆಟ್ ಇರೋದು ತರ್ಟಿ ತೌಸಂಡ್ ಅಷ್ಟೇ. ತರ್ಟಿ ತೌಸಂಡ್ ಒಳಗೆ ಒಂದು ಚೆನ್ನಾಗಿರೋ ದೇವ್ರ ದೇವ್ರ ಮನೆ ಮಾಡಿಸ್ಬೇಕು ಅಂತ ತುಂಬ ಆಸೆ ನನಗೆ. ಮೇಲ್ ಪೂಜೆ ಮಾಡ್ಕೊಂಬಂದೆ. ದೇವತೆಗೆ ನಮಸ್ಕಾರ ಮಾಡು ಅಂತ ಅಂತಿದ್ದೀನಿ ನೋಡಿ, ಅದಕ್ಕೆ ಎಷ್ಟು ನೀಟಾಗಿ ನಮಸ್ಕಾರ ಮಾಡ್ತಾ ಇದ್ದಾನೆ ಅಂತ. ಅವನಿಗೆ ದೇವ್ರ ಸಾಂಗ್ ಹಾಕಿಟ್ಟಿದ್ದೆ, ಅದನ್ನೇ ದೇವ್ರ ಸಾಂಗ್ ನೋಡ್ತಾ ಕೂತಿದ್ದ.
ಕೆಳಗಡೆ ಹೋಗಿ ಈಚೆ ಮಿನಿ ಮಾರ್ಕೆಟಲ್ಲಿ ಸಾಮಾನು ತೊಗೊಂಡೋಗೋಣ ತೊಗೊಂಡು ಬರೋಣ ಅಂತ ರೆಡಿ ಆಗಿದ್ದೀನಿ. ಸೊ ಹೋಗಿ ಒನ್ ಅವರ್ ಆಗುತ್ತೆ. ಅದು ದಿವೆತ್ನ ಅಲ್ಲಿ ಕರ್ಕೊಂಡು ಹೋಗೋದೋ ಇಲ್ವೋ ಅಂತ ಅದನ್ನೇ ಡಿಸೈಡ್ ಮಾಡ್ತಾ ಇದ್ದೀನಿ. ಸೊ ಏನು ಹಾಕ್ಕೊಂಡಿದ್ದೀನಿ ಅಂದರೆ ಸಿಂಪಲ್ ಆಗಿದೆ. ಆ್ಯಕ್ಚುಲಿ ನಂದು ಫೇವ್ರೆಟ್ ಟೀ ಶರ್ಟು ತೋರಿಸ್ತೀನಿ ಬನ್ನಿ.
ಚೂಡಿದಾರ್ ಏನಿದೆ ಅದನ್ನು ಚೇಂಜ್ ಮಾಡಿಬಿಟ್ಟೆ ಸುಮ್ಮನೆ ಅಂಗಡಿಗೆಲ್ಲ ಅದು ತುಂಬ ಗ್ರ್ಯಾಂಡಾಗಿತ್ತಲ್ಲ ಯಾಕೆ ಅಂತ. ಇದು ಸಿಂಪಲ್ಲಾಗಿರೋ ಈ ಟೀ ಶರ್ಟ್ನ ಇದನ್ನು ಹಾಕ್ಕೊಂಡಿದ್ದೀನಿ. ಈ ಟೀ ಶರ್ಟ್ನೂ ಅಷ್ಟೇ, ನಮ್ಮ ಮನೇಲಿ ಆ್ಯಕ್ಚುಲಿ ನಮ್ಮ ಕಮ್ಯುನಿಟೀಲಿ ಫೇರ್ ಬರ್ತಾ ಇರುತ್ತೆ ಮೇಳ ಥರ, ಅದರಲ್ಲಿ ಇದನ್ನು ತೊಗೊಂಡಿದ್ದು. ನೋಡಿ ಮಳೆ ಬಂದು ನಿಂತಿದೆ, ಇದೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ರಾತ್ರಿ ನೈಟ್ ವ್ಯೂ ಅಲ್ಲಿ ಇನ್ನೂ ಒಂಥರ ಚೆನ್ನಾಗಂತ ಅನಿಸುತ್ತೆ ಕಮ್ಯುನಿಟಿ. ಮತ್ತು ಬ್ಯಾಗ್ ಇರಲಿ ಅಂತ ಬ್ಯಾಗ್ನು ತೊಗೊಂಡು ಹೋಗ್ತಾ ಇದ್ದೀನಿ, ಸಾಮಾನುಗಳಿಗೆ ಬೇಗ ಬ್ಯಾಗ್ ಬೇಕಲ್ಲ.
ನೋಡಿ, ಇದು ಬೇಕರಿ ಮತ್ತು ಇದು ಮಿನಿ ಮಾರ್ಟ್. ಮಿನಿ ಮಾರ್ಟ್ ಅಂದರೆ ಅದೇ ಏನಪ್ಪ ಆಲ್ ಮಾರ್ಕೆಟ್ ಬರುತ್ತಲ್ಲ, ಅದೇ ಮಿನಿ ವರ್ಷನ್ನು ನಮ್ಮ ಕಮ್ಯುನಿಟಿ ಒಳಗೇನೆ ಇರೋದು. ನೋಡಿ, ಪ್ರತಿಯೊಂದು ಸಿಗುತ್ತೆ ಇಲ್ಲಿ. ಬಿಸ್ಕೆಟಿಂದ ಹಿಡಿದು ಬ್ರೆಡ್ಡು, ಫ್ರೆಶ್ ತರಕಾರಿಗಳು ಎಲ್ಲನೂ ಸಿಗುತ್ತೆ. ಸೊ ನನಗೆ ಇವತ್ತು ಸುಮಾರು ಸಾಮಾನು ಇಡೀ ವಾರಕ್ಕೆ ಬೇಕಾಗಿರೋದು ಬೇಕಾಗಿತ್ತು. ಸೊ ಬ್ರೆಡ್ನ ನಾನು ಪ್ರತಿ ಸತಿನೂ ಅಷ್ಟೇ ವೀಟ್ ಬ್ರೆಡ್ ಬರುತ್ತಲ್ಲ ಅದನ್ನು ತೊಗೋತೀನಿ. ಬಟ್ ಇನ್ನೊಂದೇನು ಗೊತ್ತಾ, ಬ್ರೆಡ್ಡು ಮತ್ತು ಹಾಲು ಅಥವಾ ಇಡ್ಲಿ ಹಿಟ್ಲು ತೊಗೊಳ್ಳುವಾಗ ಎಕ್ಸ್ಪೈರಿ ಡೇಟ್ನ ನೋಡ್ಬಿಟ್ಟು ತೊಗೋಬೇಕು. ಒಂದೊಂದು ಸತಿ ಬರೀ ಎರಡೇ ದಿನ ಆಗುತ್ತೆ ನೋಡಿ. ಇದರಲ್ಲಿ ಥರ್ಟೀನ್ತ್ ಇದೆ, ಇನ್ನೂ ಎಕ್ಸ್ಪೈರ್ ಆಗೋಕ್ಕೆ ಡೇಟ್ ಇದೆ, ಟೈಮ್ ಇದೆ. ಬಟ್ ಇದು ನೋಡಿ ಎಕ್ಸ್ಪೈರಿ ಡೇಟ್ ಬಂದು ಟೆಂತೇನೆ, ಅದಕ್ಕೆ ಸ್ವಲ್ಪ ಹುಷಾರಾಗಿ ತೊಗೋಬೇಕು. ಮತ್ತು ವೆಜಿಟೇಬಲ್ಸ್ ನೋಡಿ ಎಷ್ಟು ಫ್ರೆಶ್ ಆಗಿದೆ ಅಂತ. ನಂಗೆ ಇದೊಂದಿಷ್ಟು ಇಷ್ಟ, ಚೆನ್ನಾಗೇ ಫ್ರೆಶ್ ಆಗಿರುತ್ತೆ. ಬಟ್ ಮಾವಿನ ಹಣ್ಣು ಇನ್ನೇನು ಸೀಸನ್ ಮುಗಿತಾ ಬಂತಲ್ಲ, ಅದಕ್ಕೆ ಸ್ವಲ್ಪ ಉಳುಕಾಗಿರೋದೂ ಇದೆ. ಮತ್ತು ನಾನು ಇದು ಏನಪ್ಪ ಏನು ಅಯ್ಯೋ ರಾಮ್ವೆ, ಹಾಲೇನು ಬರುತ್ತೆ, ಹಾಲು ಬಂದು ಟೆಟ್ರಾ ಪ್ಯಾಕು ಇವ್ರದ್ದು ಅಕ್ಷಯಕಲ್ಪ ಏನು ಬರುತ್ತೆ ನೋಡಿ, ಅಕ್ಷಯಕಲ್ಪದ್ದೇ ತೊಗೊಳೋದು ಯಾವಾಗ್ಲೂ. ಎಣ್ಣೆ ಮತ್ತು ಚಾಪಿಂಗ್ ಬೋರ್ಡು ಬೇಕಾಗಿತ್ತು, ಅದಕ್ಕೆ ಅದನ್ನು ತೊಗೋತಾ ಇದ್ದೀನಿ. ಸೊ ನೋಡಿ ಎಷ್ಟು ತರಕಾರಿಗಳು ಅಂತ, ಇದೆಲ್ಲ ತರಕಾರಿ ಮತ್ತು ಹಣ್ಣಿನ ಪ್ಯಾಕೆಟ್ಗಳು ಎಲ್ಲ ಬಿಲ್ ಮಾಡಿಸ್ತಾ ಇದ್ದೀನಿ. ಒಟ್ಟು ಬಿಲ್ ಬಂದು ನೋಡಿ ಎಷ್ಟಾಯಿತು ಅಂತ. ಸೊ ಪ್ರತಿ ವಾರ ಸಾಮಾನ್ಯ ಇಷ್ಟೇ ಬಿಲ್ ಆಗೋದು.
ಹೋಗಿ ಶಾಪಿಂಗ್ ಮಾಡ್ಕೊಂಡು ಬಂದೆ. ಇವರು ನನ್ನ ಆಟಾಡ್ಸೋಕ್ಕೆ ಅಂತ ಈಚೆ ಕರ್ಕೊಂಡು ಹೋಗಿದ್ದಾರೆ. ಸೊ ನಿಜವಾಗ್ಲೂ ಹೇಳ್ಬೇಕಂದ್ರೆ ನಮ್ಮ ನಾನಿರೋ ಸೊಸೈಟಿಲಿ ಎಷ್ಟು ಕನ್ವೀನಿಯನ್ಸ್ ಇದೆ ಅಂದರೆ, ನಾವೇನಾದ್ರು ಹೋಗಿ ಶಾಪ್ ಮಾಡ್ಕೊಂಡು ಬರಬೇಕು ಅಂತ ಅಂದರೆ ಎಲ್ಲೂ ಹೊರಗಡೆ ಹೋಗೋದೇ ಬೇಡ. ಇಲ್ಲೇ ಮಿನಿ ಮಾರ್ಕೆಟ್ ನೋಡಿದ್ರಿ ಅಲ್ವಾ, ಪ್ರತಿಯೊಂದು ಇದೆ ಸಾಮಾನು. ಅಲ್ಲಿಂದ ಹೋಗಿ ಆರಾಮಾಗಿ ಶಾಪ್ ಮಾಡ್ಕೊಂಬರ್ಬೋದು. ಮತ್ತು ಅವ್ರಿಗೆ ಹೇಳಿ ಬಂದರೆ ಮನೆ ಡೆಲಿವ್ರಿನೂ ಕೂಡ ಮಾಡಿಕೊಡ್ತಾರೆ.
ದೇವತ್ತು ವಾಕಿಂಗಿಂದ ಬಂದ, ಅವನಿಗೇನೆ ಅವ್ನು ಏನು ಮೊಟ್ಟೆ ತಿಂತಾನೆ ಅದನ್ನು ಅವನೇ ಪೀಲ್ ಮಾಡಬೇಕು. ಇದೊಂದು ದಿನ ರೂಲ್, ಇವನಿಗೆ ರೂಲ್ ಇದ್ದಂಗೆ. ಸೊ this was it ಇವತ್ತಿನ ವೀಡಿಯೋ. ನಿಮಗೆ ಈ ವಿಡಿಯೋಲಿ ನಾನು ತಿಳಿಸ್ಕೊಟ್ಟೆ ಹೆಂಗೆ ನಾವು ಸೇವಿಂಗ್ಸ್ ಮಾಡ್ತೀವಿ ಎಸ್ ಐ ಪಿ ಥ್ರೂ ಅಂತ. ನೀವು ನಿಮ್ಮ ಮನೇಲಿ ಯಾವ ರೀತಿಯಾಗಿ ಸೇವಿಂಗ್ಸ್ ಮಾಡ್ತೀರಾ ಅಂತ ತಿಳಿಸಿ. ಕೆಲವರು ಚೀಟಿನ ಹಾಕಿ ಸೇವ್ ಮಾಡ್ತಾರೆ, ಇನ್ನು ಕೆಲವರು ಬ್ಯಾಂಕಲ್ಲಿ ಎಫ್ ಡಿ ಅಥವಾ ಆರ್ ಡಿ ಆರ್ ಡಿನ ಹಾಕಿ ಸೇವಿಂಗ್ಸ್ ಮಾಡ್ತಾರೆ. ಯಾವುದೇ ಥರ ಆದ್ರೂ ಅದು ಹೇಳ್ತಾರಲ್ವ, ಹನಿ ಹನಿ ಕೂಡಿದ್ರೆ ಹಳ್ಳ ಅಂತ, ಅದೇ ಥರ ಸೇವಿಂಗ್ಸ್ ಮಾಡೋದಂತೂ ತುಂಬಾ ಮುಖ್ಯ. ಒಂಥರ ಸೇವಿಂಗ್ಸ್ ಅಂದರೆ ಕಮಿಟ್ಮೆಂಟ್ ಇದ್ದಂಗೆ ಅಲ್ವಾ. ಇದನ್ನು ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ನಾನು ನಿಮ್ಮ ನಿಶಾ ಚಂದ್ರ.